ಆರ್ಸಿಬಿ ಅಭಿಮಾನಿಗಳ ದುರಂತ ಸಾವು ಪ್ರಕರಣದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಟಾರ್ಗೆಟ್ ಮಾಡಲು ಹೋಗಿ ಸಾವಿನ ಸೂತಕದ ಮನೆಯಲ್ಲಿ ಬಿಜೆಪಿಯ ಕೀಳು ಮನಸ್ಥಿತಿಯನ್ನ ಜನರಿಗೆ ಅರ್ಥ ಮಾಡಿಸಿದೆ. ಹನ್ನೊಂದು ಜನ ಆರ್ಸಿಬಿ ಅಭಿಮಾನಿಗಳು ದುರಂತದಲ್ಲಿ ಅಂತ್ಯವಾಗಿರುವುದು ನಮಗೂ ಕೂಡ ನೋವು ತಂದಿದೆ ಎಂದು ನರಸಿಂಹರಾಜ ವಿಧಾನಸಭಾ ಕ್ಷೇತ್ರದ ಅಜಿತ್ ಸೇಠ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಸೈಯದ್ ಇಕ್ಬಾಲ್ ತಿಳಿಸಿದ್ದಾರೆ. ಮೈಸೂರಿನ ಬನ್ನಿಮಂಟಪದಲ್ಲಿರುವ ತಮ್ಮ ಕಚೇರಿಯಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, ಈ ಪ್ರಕರಣ ಯಾರೂ ಕೂಡ ಊಹಿಸಿರಲಿಲ್ಲ. ಈ ಅವಘಡ ನಡೆಯಬಾರದಿತ್ತು. ಯಾರ ಕಲ್ಪನೆಗಳು ಸಿಗದೆ ಪ್ರಕರಣ ನಡೆದಿರುವುದನ್ನು ಬಿಜೆಪಿಯವರು ಕಾಂಗ್ರೆಸ್ ಪಕ್ಷವೇ ಬೇಕಂತಲೇ ಮಾಡಿದೆ ಎಂಬ ನಿಟ್ಟಿನಲ್ಲಿ ಬಿಂಬಿಸಲು ಹೋಗಿ ತನ್ನ ಕೀಳು ಮನಸ್ಥಿತಿಯನ್ನ ಜನರಿಗೆ ಅರ್ಥ ಮಾಡಿಸಿದೆ ಎಂದು ಬಿಜೆಪಿಯವರ ಟೀಕೆಗೆ ಪ್ರತ್ಯುತ್ತರ ನೀಡಿದ್ದಾರೆ. ಈ ಸುದ್ದಿಗೋಷ್ಠಿಯಲ್ಲಿ ಅಜಿತ್ ಸೇಠ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಸೈಯದ್ ಇಕ್ಬಾಲ್ ಹಾಗೂ ಉಪಾಧ್ಯಕ್ಷ ಶಹೇನ್ ಶಾ ಮತ್ತು ಕಾರ್ಮಿಕ ವಿಭಾಗದ ಅಧ್ಯಕ್ಷ ಮೊಹಮ್ಮದ್ ಶಿಫ್ಟನ್ ಹಾಗೂ ಕಾಂಗ್ರೆಸ್ ಮುಖಂಡರು ಉಪಸ್ಥಿತರಿದ್ದರು.
ನೋಡಿ, ವಿರೋಧ ಪಕ್ಷದ ಕೆಲಸನೇ ಅದು. ಸಾವು ಮನೇಲೇನೂ ರಾಜಕೀಯ ಮಾಡ್ತಾರೆ ಅವರು. ಏನೋ ನಡಿಬಾರ್ದು, ಆಕಸ್ಮಿಕ ಅದು ಆಗಿರೋದು. ಫ್ಯಾನ್ಸ್ ಅಂತ ಹೇಳಿದ್ರೆ ಎಲ್ಲ ಕಡೆ ಬರ್ತಾರೆ. ಅವ್ರ ಪ್ರೀತಿ ವಿಶ್ವಾಸ ಇತ್ತು ಆ ಕ್ರಿಕೆಟ್ ಪ್ಲೇಯರ್ ಮೇಲೆ, ಅದಕ್ಕೆ ಬಂದರು ಅವರು. ಅದಕ್ಕೆ ತಪ್ಪೇನಿದೆ? ಆ ಪ್ರತಾಪ್ ಸಿಂಹ ಇಲ್ದಿರೋದು ಎಲ್ಲ ಎತ್ಕಟ್ಟೋದು ಕೆಲಸ ಮಾಡೋದು. ಆ ಬುಟ್ಟಿ ಏನು ಬೇರೆ ರಾಜಕೀಯ ಮಾಡೋಕ್ಕಾಗಲ್ಲ. ಅವ್ರಿಗೆ ಅರ್ಥ ಮಾಡ್ಕೋಬೇಕು ನೀವು ಮೀಡಿಯಾದವರು. ಸಾವು ಮನೆಯಲ್ಲಿ ರಾಜಕೀಯ ಮಾಡ್ತಾವನೆ ಅಂತ ಹೇಳಿದ್ರೆ ಅಲ್ಲಿಗೆ ಪ್ರತಾಪ್ ಸಿಂಹ ಎಷ್ಟು ಒಳ್ಳೆಯವರು ಕೆಟ್ಟವರು ಅಂತ ಗೊತ್ತಿದೆ ಜನಗಳಿಗೆ. ಅವ್ರದ್ದು ಏನು ಬೇಳೆಗಳು ನಡೆಯಲ್ಲ. ಮೊನ್ನೆ ನೋಡಿದೆ ಅವ್ರದ್ದು ಸ್ಟೇಟ್ಮೆಂಟ್ನ. ನಮ್ಮ ಡಿ ಕೆ ಸಾಹೇಬ್ರಿಗೆ ಅಲ್ಲಿ ಹೋಗೋರೆ ಹೋಗ್ಬಿಟ್ಟು welcome ಮಾಡೋಕ್ಕೆ ಏರ್ಪೋರ್ಟ್ಗೆ ಹೋಗೋರೆ ಅಂತ. ಅರೆ ನಮ್ಮಿಷ್ಟ ಕಣ್ರಿ, ನಮ್ಮ ಮೇಲೆ ಅವ್ರ ಮೇಲೆ ನಮಗೆ ಪ್ರೀತಿ ಇದ್ದರೆ ನಾವೆಲ್ಲರ ಹೋಗ್ತೀವಿ, ಎಲ್ಲರ ಕರ್ಕೊಬರ್ತೀವಿ, welcome ಮಾಡ್ತೀವಿ. ಅದು ನಮ್ಮ ಸೇರಿದ್ದು. ನಿಮ್ಗೆ ಯಾಕೆ, ನಿಮಗೆ ದಮ್ಮಿಲ್ಲ ಮಾಡೋಕ್ಕೆ, ನಾವು ಮಾಡ್ತಾಯಿದ್ದೀವಿ ಅಂತ ಹೇಳ್ಬಿಟ್ಟು ನಿಮಗೆ ಹೊಟ್ಟೆ ಕಿಚ್ಚು. ಆಕಸ್ಮಿಕ ಅದು ಸಾವಾಗಿರೋದು, ಬೇಕಾ ಬೇಕಾ ಅಂತ ಯಾರೂ ಮಾಡೋಕ್ಕೆ ಹೋಗಿಲ್ಲ, ಅವ್ರು ತಡ್ಕೊಳಕ್ಕಾಗಿಲ್ಲ, ಆ ವಿಷಯದಲ್ಲಿ ಆಗಿದೆ ಅಷ್ಟೇ. ಇವ್ರಿಗೆ ಏನು ಬಿ ಜೆ ಪಿಯವ್ರಿಗೆ ತೋರಿಸ್ಬಿಟ್ಟು ಕರಿಬೇಕಾಯ್ತೇನಾರ? ಅವ್ರು ಯಾರು ಕೇಳಕ್ಕೆ ನಮಗೆ? ಅವರು ಏನಂತ ಹೇಳಿದ್ರೆ ಅವ್ರಿಗೆ ಏನು ಪಾಪ ಜಾಗ ಇಲ್ಲ. ಕರ್ನಾಟಕದಲ್ಲಿ ಜನ ಕರೆಕ್ಟಾಗಿ ಉತ್ತರ ಕೊಟ್ಟವ್ರೆ, ಅವ್ರಿಗೆ ಬೇಳೆಕಾಳು ಏನೂ ನಡೀತಾ ಇಲ್ಲ. ಅದಕ್ಕೋಸ್ಕರ ಸಾವು ಮನೆಯಲ್ಲಿನೂ ರಾಜಕೀಯ ಮಾಡ್ತಾವ್ರೆ ಅಷ್ಟೇ. ಅವನು ಪ್ರತಾಪ್ ಸಿಂಹ ಪಾಪ ಏನು ಅಧಿಕಾರ ಇಲ್ಲ, ಹುಚ್ಚಾಗ್ಬಿಟ್ಟವನೆ, ಏನು ಮಾಡ್ತೀರಾ? ಹುಚ್ಚರಿಗೆ ನೋಡಿ, ನಮ್ಮಲ್ಲಿ ಒಂದು ಇದಿದೆ, ಏನಂತ ಹೇಳಿದ್ರೆ ಒಂದು ಕಾರಣ ಇದೆ. ಎಲ್ಲರಿಗೂ ಔಷಧಿ ಇದೆ, ಹುಚ್ಚರಿಗೂ ಔಷಧಿ ಇದೆ, ಬಿಲಾಲಾಗೆ ಔಷಧಿ ಇಲ್ಲ ಅಂತ ಹೇಳ್ಬಿಟ್ಟು ಅಂಥ ಬಿಲಾಲ ನನ್ನ ಮಗ ಅವನು ಪ್ರತಾಪ್ ಸಿಂಹ. ಅಂಥವ್ರ ಜೊತೆಲಿ ನಾವು ಮಾತಾಡೋಕ್ಕಾಗಲ್ಲ. ಸುಮ್ಮ ಸುಮ್ಮನೆ ಕೂತ್ಕೊಂಡು ಏನು ಬೇಕು ನಮ್ಮ ಲೀಡರ್ಸ್ಗಳಿಗೆ ಹೇಳೋದು ಅವ್ನ ಕೆಲಸ. ಇಲ್ಲ ಅಂದರೆ ಆ ವಿಷಯ, ಇಲ್ಲ ಅಂದರೆ ಮುಸ್ಲಿಮ್ಸ್ ಅವ್ರ ಬಗ್ಗೆ ವಿಷಯ, ಬೇರೆ ಏನಿದೆ ರೀ ಅವ್ರಿಗೆ? ಒಳ್ಳೇದು ಮಾಡಬೇಕು ಅಂತ ಹೇಳಿದ್ರೆ ಏನಾರ ಒಳ್ಳೇದು ಮಾಡಬೇಕು, ಏನೂ ಇಲ್ಲ ಪಾಪ ರಾಜಕೀಯ ಮಾಡೋಕ್ಕೆ. ಆ ಥರ ಬಿಲಾಲ ಬಿಲಾಲಾಗೆ ಔಷಧಿ ಇಲ್ಲ ಬಿಡಿ. ನೋಡಿ, ಬಕ್ರೀದ್ ಹಬ್ಬಕ್ಕೆ ಎಲ್ಲದಕ್ಕೂ ಶುಭಾಶಯನ ಹೇಳ್ತೀನಿ ನಾನು.
ಮತ್ತು ಪ್ರತಿ ವರ್ಷ ನಾವು ಹಿಂದೂ ಮುಸ್ಲಿಮ್ಸ್ ಎಲ್ಲ ಅಣ್ಣ ತಮ್ಮ ಥರ ಸೇರ್ಕೊಂಡು ಬಕ್ರೀದ್ ಹಬ್ಬ ಮಾಡ್ತೀವಿ. ಅದೇ ಥರ ಈ ವರ್ಷನೂ ಸಮಾಧಾನಕ್ಕೆ ನಾವು ಒಂಬತ್ತು ಗಂಟೆಗೆ ಪ್ರೇಯರ್ ಮಾಡ್ತೀವಿ. ಬೆಳಗ್ಗೆ ಆರು ಗಂಟೆಗೆ ಶುರು ಆಗುತ್ತೆ ಪ್ರೇಯರ್ನ. ಇಲ್ಲಿ ನಮ್ಮ ಈದ್ಗಾದಲ್ಲಿ ಒಂಬತ್ತು ಗಂಟೆಗೆ ಪ್ರೇಯರ್ ಮಾಡ್ತೀವಿ. ಆಗ್ಬಿಟ್ಮೇಲೆ ಹಬ್ಬ ಮಾಡ್ತೀವಿ. ಸಾಯೋವರೆಗೂ ನಾವು ಅಣ್ಣ ಥರ ಅಣ್ಣ ತಮ್ಮನ ಥರ ಬದುಕಿರೋದು ಅಷ್ಟೇ.